ಆ, ಇದನ್ನ ಒಪ್ಕೊಂಡು ಅವ್ರಿಗೆ ಒಂದು ದೊಡ್ಡ ಮನಸ್ಸು ಮಾಡಿ ಈ ಬಡ ಮಕ್ಕಳಿಗೆ ಇಷ್ಟೆಲ್ಲ ಏನ್ ಬೇಕೋ ಲೀಸ್ಟ್ಗಳನ್ನ ಎಷ್ಟೆಷ್ಟು ಯಾರ್ಯಾರ ಮಕ್ಕಳು ಯಾವ ಶಾಲೆ ಮಕ್ಕಳಿಗೆ ಎಷ್ಟೆಷ್ಟು ಬೇಕೋ ಅದನ್ನ ಪಟ್ಟಿ ಮಾಡಿ ಕೊಟ್ಟಾಗ ಅವರು ಅದನ್ನ ಮನಸಾರೆ ಒಪ್ಪಿ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ಅವರೇ ಸ್ವತಃ ಒಂದು ಅವರು ಮಾರುತಿ ಓಮ್ನಿ ಕಾರಲ್ಲಿ ಅವರೇ ಇಲ್ಲಿ ಶಾಲೆಗೆ ಕಳಿಸಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳಂತ ನಾನು ಹೇಳ್ತೀನಿ. ಮತ್ತೆ ಈ ನಮ್ಮ ಶಾಲೆಯಲ್ಲಿ ನಮ್ಗೆ ಏನಿದೆಯೋ ಎಲ್ಲ ಹಳೆ ಬಿಲ್ಡಿಂಗ್ಗಳಿದ್ವು, ಅವನ್ನೆಲ್ಲ ರಿಪೇರಿ ಮಾಡಿ ಬಿಲ್ಡಿಂಗ್ ಸೋರ್ತಾ ಇದ್ವು, ಟಾಪ್ ಬೆಂಚ್ ಹಾಕ್ಸಿದ್ವಿ. ಇವತ್ತೆಲ್ಲ ಸುಣ್ಣ ಬಣ್ಣ ಮಾಡಿ ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ ಸ್ವಾತಂತ್ರ್ಯ ದಿನಾಚರಣೆಗೆ ಒಂದು ಏನು ಹೊಸ ಬಿಲ್ಡಿಂಗ್ ತರ ನಾವು ಕಂಗೊಳಿಸ್ತೀವಿ ಕಂಗೊಳಿಸಿದೀವಿ. ಆ, ಅಂಗನವಾಡಿಗೂ ಸಮೇತ ಬಣ್ಣವನ್ನ ಮಾಡಿಸಿದೀವಿ. ಆ ಅಂಗನವಾಡಿಗೆ ಚ- ಚಿತ್ತ ಚಿತ್ತರ ಚಿನ್ನರ ಚಿತ್ತಾರ ಅದಕ್ಕೆ ಒಂದು ಇದನ್ನ ಆ, ಬಂದು ಆ, ಜೀನಿ ಕಂಪ್ನಿಯ ದಿಲೀಪ್ ಕುಮಾರ್ ಅವ್ರಿಗೆ ಕೇಳ್ಕೊಂಡಾಗ ಅದನ್ನು ಸಮೇತ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ, ಅದನ್ನು ಒಪ್ಕೊಂಡಿದ್ದಾರೆ. ಆ ನಾವು ನಮ್ಮ ಶಾಲೆಯಲ್ಲಿ ಈಗ ನಮ್ಮ ಶಾಲೆನಲ್ಲಿ ಅವ್ರ ಮಾಸ್ಟರ್ಗಳು ಕೇಳೋದು ಏನಪ್ಪಾ ಅಂದ್ರೆ ಅವ್ರ ಮನೆ ಕೇಳಲ್ಲ, ನಮ್ಮ ಮಕ್ಕಳಿಗೆ ನಮ್ಮ ಗ್ರಾಮದ ಮಕ್ಕಳಿಗೆ ಅವ್ರಿಗೆ ಕೇಳ್ತಾರೆ. ಇದನ್ನು ಒಲ್ಗೋ ಮೂಲಭೂತ ಈ ಸೌಲಭ್ಯನ ಒಲ್ಗು ಒದಗಿಸೋ ಜವಾಬ್ದಾರಿ ನಮ್ದಾಗಿರುತ್ತೆ. ಅದರಿಂದ ನಾವು ಇದನ್ನ ಮಾಡ್ಬೇಕು. ಏನ್ ಮಾಸ್ಟರ್ಗಳು ಪದೇ ಪದೇ ಅದನ್ನ ಮಾಡು ಇದನ್ನ ಮಾಡು ಅಂತ ಹೇಳ್ತಾ ಅಂತ ನಾವು ಬೇಜಾರ ಪಡಬಾರ್ದು. ನಮ್ಮೂರ ಮಕ್ಕಳಿಗೆ, ನಮ್ಮ ಗ್ರಾಮಸ್ಥರ ಮಕ್ಕಳಿಗೆ, ನಮ್ಮ ಸಂಬಂಧಿಕರ ಮಕ್ಕಳಿಗೆ ನಾವು ಇದನ್ನೆಲ್ಲ ಮಾಡ್ತಾ ಇರೋದು. ಆ ಒಂದು ಆ ದೊಡ್ಡ ಮನಸ್ಸು ಮಾಡಿ ಅವರು ಬಹಳ ಕಾಳಜಿಯಿಂದ ಮಾಸ್ಟರ್ ಆಗ್ಲಿ ಟೀಚರ್ಸ್ಗಳಾಗ್ಲಿ ಆಸಕ್ತಿ ವಹಿಸಿ ಮತ್ತೆ ಈ ಶಾಲೆಗೆ ಏನ್ ಬೇಕು ಆ, ಇವ್ರಿಗೆ ಪ್ರಿಂಟರು ಅಂತ ಅಂದಾಗ ನಮ್ಮ ಆ, ಕೃಷ್ಣಗೌಡರು ಸುಪುತ್ರರಾದ ರಾಮೂರವರು ನಾನು ಕೊಡಿಸ್ತೀನಂತ ಒಪ್ಕೊಂಡಿದ್ದಾರೆ. ಆ, ಇನ್ನು ಶೂ, ವೈಟ್ ಶೂ, ಸಾಕ್ಸು ಮತ್ತೆ ಟ್ರ್ಯಾಕ್ ಸೂಟು, ಟೈ, ಬೆಲ್ಟು ಇವನ್ನ ಏನಾದ್ರು ಮಾಡಿ ಕೊಡ್ಸಿ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಯಾವ್ದೋ ಒಂದ್ ರೀತಿನಲ್ಲಿ ಯಾರು ಅನುಕೂಲ ಮಾಡ್ತಾರೋ ಅವ್ರನ್ನ ಹೇಳಿ ಕೊಡ್ಸೋ ಜವಾಬ್ದಾರಿಯನ್ನು ನಾವು ಮಾಡ್ತೀವಿ. ಇದನ್ನ ಗೌರ್ಮೆಂಟ್ ಶಾಲೆಗೆ ಮಕ್ಕಳು ಬರ್ತಾ ಇದಾರೆ. ಕಾನ್ವೆಂಟಿಗೆ ಹೋದಾಗ ಅಡ್ವಾನ್ಸ್ ಅಲ್ಲಿ ತಗೊಂತೀವಿ, ಫೀಸ್ ಕಟ್ತೀವಿ, ಬುಕ್ಸ್ ಗಳು ತಗೊಂತೀವಿ, ಶೂ, ಬೆಲ್ಟ್, ಯೂನಿಫಾರ್ಮ್ ಎಲ್ಲ ತಗೊಂತೀವಿ. ಗೌರ್ಮೆಂಟ್ ಶಾಲೆಯಲ್ಲಿ ಇದು ಫ್ರೀ ಇದ್ದಾಗ ಸ್ಕಾಲರ್ಶಿಪ್ ಸಮೇತ ಫ್ರೀ ಬರುತ್ತೆ ಅವರಿಗೆ. ನಾವು ಅವ್ರು ಓದ್ತಾರೆ ಮಕ್ಕಳು, ಅವರಲ್ಲಿ ಒಂದು ಪ್ರತಿಭೆ ಇದೆ. ಅವ್ರನ್ನ ಈ ಪೋಷಕರು ಏನ್ ಮಾಡ್ತಾರೆ ಅಂದ್ರೆ ನಿರ್ಲಕ್ಷ್ಯ ಮಾಡಿ ಅವ್ರನ್ನ ಕೇಳೋ ಮಾಸ್ಟರ್ ಕಳ್ಸೋದನ್ನ ಅವ್ರು ಕೊಡೋದನ್ನ ಕೊಡಲ್ಲ. ಯೂನಿಫಾರ್ಮ್ ಕೊಟ್ಟಾಗ ಅವ್ರನ್ನ ಸ ಕರೆಕ್ಟ್ ಆಗಿ ಹೊಲ್ಸಲ್ಲ. ಇದೆಲ್ಲ ಸಮಸ್ಯೆ ಇದೆ. ಆದ್ರಿಂದ ನಾವು ಏನಾರ ಮಾಡಿ ಈ ಮಕ್ಕಳ ಭವಿಷ್ಯ ಮುಂದೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶಕ್ಕೆ ನಾವು ಗ್ರಾಮ ಪಂಚಾಯತಿ ಸದಸ್ಯರಾಗ್ಲಿ, ಗ್ರಾಮಸ್ಥರಾಗ್ಲಿ, ಆ ಮಾಸ್ಟರ್ಗಳು ಸಮೇತ ಆಗ್ಲಿ, ಅವ್ರಿಗೆ ಏನ್ ಬೇಕೋ ಮಕ್ಕಳಿಗೆ ಅವರು ಓದೋದಕ್ಕೆ ಮೂಲ ಸೌಕರ್ಯ ಏನೇನ್ ಬೇಕೋ ಎಲ್ಲ ಒದಗಿಸೋ ಜವಾಬ್ದಾರಿ ನಮ್ದಾಗಿರುತ್ತೆ ಅಂತ ಹೇಳಿ.
ಸೇವಾ ಮನೋಭಾವನೆಯನ್ನ ಮಾಡುವಂತ ಸುಮನಸ್ಸಿನವರು ಕೂಡ ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರ ಈ ಸೇವಾ ಕೈಂಕರ್ಯವು ಹೀಗೆ ಮುಂದುವರಿತಾ ಇರ್ಲಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಈ ಸಂದರ್ಭದಲ್ಲಿ ನಾವು ಗುರುನಾಥ್ ಸರ್ ಅವ್ರನ್ನ ನೆನೆದೇ ಇರ್ದೆ ಇದ್ರೆ ತಪ್ಪಾಗತ್ತೆ. ಸತತವಾಗಿ ವರ್ಷಾನುಗಟ್ಲೆ ನಮ್ಗೆ ಏನೇ ಸಾಮಗ್ರಿ ಬೇಕೋ ಹೀಗೆ ಚಾಚು ತಪ್ಪದೆ ಪಟ್ಟಿ ಮಾಡ್ಕೊಟ್ಟಿದ್ರ ಪ್ರಕಾರವಾಗಿ ಅವ್ರು ಹಂಚಿಕೆ ನಡೆಸಿ ಇಲ್ಲಿವರೆಗೂ ಕೂಡ ನಿಮ್ಮ ಎಜುಕೇಶನ್ ಮುಂದೆ ಹೋಗ್ಲಿಕ್ಕೆ ತುಂಬಾ ಸಹಾಯ ಮಾಡಿದ್ರು. ಅವ್ರಿಗೆ ಆಯು ಆಯುರ ಆರೋಗ್ಯ ಕೊಡ್ಲಿ, ಅವ್ರ ಆರೋಗ್ಯ ಸುಸ್ಥಿತಿಯಲ್ಲಿ ಇರ್ಲಿ ಅಂತ ಹೇಳ್ಬಿಟ್ಟು ಈ ಕ್ಷಣದಲ್ಲಿ ಕೇಳ್ಕೊಳ್ತಾ, ಮುಖ್ಯವಾಗಿ ಈ ಸೇವೆಯನ್ನ ಸದುಪಯೋಗ ಮಾಡ್ಕೋಬೇಕಾಗಿರ್ತಕ್ಕಂಥವ್ರು ನಮ್ಮ ಪುಟಾಣಿಗಳು. ಇವ್ರು ಇಷ್ಟೆಲ್ಲಾ ಏನು ತೊಂದರೆಗಳನ್ನ ತಗೊಂಡು ಅವರ ಸಮಯವನ್ನ ಬದಿಗೊತ್ತಿ ನೋಡಿ, ತುಳಸಿರಾಮ್ ಆಗಿರ್ಬೋದು, ತುಳಸಿ ಅಣ್ಣ ಆಗಿರ್ಬೋದು, ತುಳಸಿ ಅಣ್ಣ ತುಳಸಿ ಅಂದ್ರೆ ಸ್ವಂತ ಕಾರ್ಯಗಳು ಸ್ವ ಕಾರ್ಯಗಳು ಇರ್ತವೆ, ಆದ್ರೂ ಕೂಡ ಅದನ್ನು ಬದಿಗೊತ್ತಿ ಸಮಯವನ್ನ ಮಕ್ಳಿಗೋಸ್ಕರ ನೀಡಿ ಹೋಗಿ ಅವ್ರನ್ನ ಭೇಟಿ ಮಾಡಿ ರಿಕ್ವಿಷನ್ ಕೊಟ್ಟು ಎಲ್ಲಾ ಅವರ ಕೆಲ್ಸಗಳನ್ನ ಬದಿಗೊತ್ತಿ ಇದು ಸಫಲ ಆಗ್ಲಿ ಅಂತ ಹೇಳಿ ಪ್ರಯತ್ನ ಪಟ್ಟಿರ್ತಾರೆ. ಆ ಪ್ರಯತ್ನ ಸಫಲ ಆಗ್ಬೇಕು ಅಂದ್ರೆ ನಿಮ್ಮಿಂದ ಮಾತ್ರ ಸಾಧ್ಯ. ಅವ್ರು ಗುರ್ತಿಸ್ಬೇಕು, ಯಾರೇ ದಾನಿಗಳಾಗಿರ್ಲಿ, ಕೊಡ್ಸಿರೋರಾಗಿರ್ಲಿ, ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ನಿಮ್ಗೆ ಆಶೀರ್ವಾದ ಮಾಡಿರೋರಾಗಿರ್ಲಿ, ಅವ್ರು ನೆನೆಸ್ಬೇಕು. ಆ ರೀತಿಯಲ್ಲಿ ನೀವು ಸಾರ್ಥಕತೆ ಬರೋ ಹಾಗೆ ಈ ಮೆಟೀರಿಯಲ್ಸ್ ಅನ್ನ ಉಪಯೋಗಿಸ್ಕೋಬೇಕು. ಹೇಗಂದ್ರೆ ಹಾಗೆ ಬರೆಯೋದು, ಹರ್ದಾಕೋದು, ವೇಸ್ಟ್ ಮಾಡೋದು ಖಂಡಿತವಾಗಿ.